ನಾಡಿನ ಸಮಸ್ತ ಜನತೆಗೆ ಎಲ್ರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಜನಗಳಿಂದ ಮನವಿ ಇಷ್ಟೇ, ಏನ್ ನಮ್ಮ ರಾಜ್ಯ ಸರ್ಕಾರ ಏನು ಮನವಿ ಮಾಡಿದ್ದಾರೆ, ಏನು ಪಟಾಕಿ ಹಂಚೋ ಟೈಮಲ್ಲಿ ಹಸಿರು ಕಲರ್ ಪಟಾಕಿನೇ ಹಂಚಿ ಅಂತ ಏನ್ಬಿಟ್ಟು ಹೇಳಿದ್ದಾರೆ, ಅದನ್ನ ಪಾಲನೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ತಮ್ಮಿಂದ ಎಲ್ಲರಿಂದ ವಿನಂತಿ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮಕ್ಕಳ ಕೈಯಲ್ಲಿ ನಾವು ಏನು ಇವತ್ತು ಪಟಾಕಿ ಹಾರೋ ಟೈಮಲ್ಲಿ ನಾವು ಮಕ್ಕಳು ಮುಂದ್ಗಡೆ ನಿಲ್ಸ್ಕೊಂಡಿರ್ತೀವಿ, ಮಕ್ಕಳು ನೋಡಲ್ಲ, ಕಣ್ಣಾರ್ ನೋಡಲ್ಲ, ಬರ್ತಾರೆ, ಒಂದೇ ಸತಿ ಮಧ್ಯಕ್ಕೆ ಬಂದು ನಿಂತ್ಕೊಬಿಡ್ತಾರೆ. ಆ ಟೈಮಲ್ಲಿ ಅನಾಹುತ ಆಗೋಕ್ಕಿಂತ ಕಾಪಾಡಲಿ, ಅನಾಹುತ ಆಗೋಕ್ಕಿಂತ ನೀವು ಆರಾಮಾಗಿ ಸುರಕ್ಷಿತವಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಹಾಗೆ ನಾನು ಕೆಲವು ಮಾಧ್ಯಮಗಳಲ್ಲಿ, ಕೆಲವು ಸೋಷಿಯಲ್ ಮೀಡಿಯಲ್ಲಿ ನಾನು ನೋಡ್ತಾ ಇರ್ತೀನಿ, ಏನ್ ಪಟಾಕಿ ಹಚ್ಚಕ್ಕೋಸ್ಕರ ಮಕ್ಕಳು ಹೋಗ್ಬಿಟ್ಟು ಮನೆ ಒಳಗಡೆ ಹೋಗ್ಬಿಟ್ಟು ಗ್ಯಾಸ್ ಆನ್ ಮಾಡ್ಬಿಡ್ತಾರೆ. ಗ್ಯಾಸ್ ಆನ್ ಮಾಡ್ಬಿಟ್ಟು ಪೇಪರ್ಗೆ ಇದರಿಂದ ಅವರು ಬೆಂಕಿ ಇದ್ ಮಾಡ್ಕೊಂಡು ತಗೊಂಬಂದು ಪಟಾಕಿ ಹಚ್ಚಿಸ್ತಾರೆ. ಆ ಟೈಮಲ್ಲಿ ಮನೇಲಿ ಗೊತ್ತಿರಲ್ಲ, ಏನ್ ಮಕ್ಕಳು ಪಟಾಕಿ ಹಚ್ಚಿಸ್ತಾ ಇದಾರೆ, ಇಲ್ಲಿ ನಾವು ಗ್ಯಾಸ್ ಆನ್ ಮಾಡಿದಾರೆ ಅಂತ ಹೇಳ್ಬಿಟ್ಟು ಗೊತ್ತಿರಲ್ಲ. ದಯವಿಟ್ಟು ಮಕ್ಕಳ ಬಗ್ಗೆ ಗಮನ ಇಟ್ಟಿರಿ, ಮಕ್ಕಳ ಬಗ್ಗೆ ನೋಡಿ. ದಯವಿಟ್ಟು ನಾನು ತಮ್ಮಿಂದ ಎಲ್ಲರಿಂದ ವಿನಂತಿ ಮಾಡ್ಕೋತೀನಿ, ಮಕ್ಕಳ ಬಗ್ಗೆ ಗಮನ ಕೊಡಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.